ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ cmshankar. ಕಳೆದ ಎರಡು ದಿವಸಗಳ ಹಿಂದೆ ಆ, ರಾಜ್ಯಸಭಾ ಸದಸ್ಯರು ಹಾಗೂ ಖ್ಯಾತ ಕನ್ನಡ ಚಲನಚಿತ್ರ ರಂಗದ ನಟರು ಹಾಗೂ ಅವರದೇ ಆದಂಥ ಒಂದು ಅಭಿಮಾನಿ ವರ್ಗವನ್ನು ಸೃಷ್ಟಿಸಿಕೊಂಡಿರುವಂತಹ ನವರಸ ನಾಯಕ ಜಗ್ಗೇಶ್ ಅವರು ಹಿಂದುಳಿದ ವರ್ಗಗಳ, ಅಂದರೆ ರಾಜ್ಯದಲ್ಲಿ ಅತಿ ಸಣ್ಣ ಹಿಂದುಳಿದ ವರ್ಗಗಳಿಗೆ ಒಂದು ಅಪಮಾನವಾಗ ಅಪಮಾನಕರವಾದಂಥ ಹೇಳಿಕೆಯನ್ನು ನೀಡಿರುವುದು ನಿಜಕ್ಕೂ ಖಂಡನೀಯ. ಸ್ನೇಹಿತರೆ, ಜಗ್ಗೇಶ್ ಅವರು ಒಂದು ಖಾಸಗಿ ವಾಹಿನಿ, ಅಂದರೆ ಖಾಸಗಿ ಸುದ್ದಿನ ವಾಹಿನಿಯಲ್ಲಿ ಒಂದು ಹೇಳಿಕೆಯನ್ನು ನೀಡ್ತಾರೆ. ಇವತ್ತು ನಾನು ಏನಾದ್ರೂ ಏನಾದರೂ ಚಿತ್ರರಂಗದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ನಾನು ಸಾಧನೆ ಮಾಡಿದರೆ ಅದಕ್ಕೆ ನಮ್ಮ ತಾಯಿಯವರು ನನ್ನ ಮಗ ಹುಲಿ ಥರ ಇರಬೇಕು ಅಂಥೇಳಿ ನಿಜವಾದ ಹುಲಿ ಉಗುರನ್ನ ನಾನು ಕತ್ಗಾಕಿದ್ದಾರೆ ನೋಡಿ, ಇದೇ ಹುಲಿ ಉಗುರು ಅಂತ ರಾಜಾರೋಷವಾಗಿ ಮಾತನಾಡ್ತಾರೆ. ಅದಾದ ಬಳಿಕ ನಿಮಗೆ ಗೊತ್ತಲ್ಲ, ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ಒಡೆಯ ಅಂದರೆ ವರ್ತೂರ್ ಸಂತೋಷ್ ಅವರು ಈ ಹುಲಿ ಉಗುರು ವಿಚಾರದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅವರನ್ನು ಬಂಧಿಸ್ತಾರೆ. ಅದು ಬಂಧಿಸಿದ್ರು, ಬಳಿಕ ಸಮಸ್ಯೆ ಇತ್ಯರ್ಥ ಮಾಡಿಕೊಂಡ್ರು, ಮತ್ತೆ ಪುನಃ ಬಿಗ್ ಬಾಸ್ ಹೋದರು. ಆದರೆ ಜಗ್ಗೇಶ್ ಅವರು ಕಳೆದ ಕೆಲವು ದಿವಸಗಳ ಹಿಂದೆ, ಅಂದರೆ ಎರಡು ದಿವಸ ಎರಡು ಮೂರು ದಿವಸಗಳ ಹಿಂದೆ ಒಂದು ವೇದಿಕೆಯಲ್ಲಿ ಅತಿ ವಿನಯವಾಗಿ ಮಾತನಾಡುವಂಥ, ನಯವಾಗಿ ಮಾತನಾಡುವಂಥ, ಬೆಣ್ಣೆಯಲ್ಲಿ ಕೂದಲು ತೆಗೆದು ಮಾತನಾಡುವಂಥ ನವರಸ ನಾಯಕ ತನ್ನ ಸಿನಿಮಾ ಶೈಲಿಯಲ್ಲಿ ಮಾತನಾಡ್ತಾರೆ. ಅವನು ಯಾವನೋ ಕಿತ್ತೋದ್ ನನ್ನ ಮಗ ಹುಲಿ ಉಗುರು ಹಾಕ್ಕೊಂಡಿದ್ದ ತಕ್ಷಣವೇ ಇಲ್ಲಿರೋ ಮೀಡಿಯಾಗಳೆಲ್ಲ ನಮ್ಮ ಮನೆ ಹತ್ರ ಬಂದಿದ್ದಾವೆ ಅಂತ ಅಪಮಾನಕರವಾದಂಥ ಹೇಳಿಕೆನ ನೀಡಿ ವರ್ತೂರ್ ಸಂತೋಷ್ ಅವ್ರಿಗೆ ಮಾತ್ರ ಅಲ್ಲದೆ ಹಿಂದುಳಿದ ವರ್ಗಕ್ಕೆ, ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದ ವಹ್ನಿಕುಲ ಕ್ಷತ್ರಿಯ ಸಮಾಜಕ್ಕೆ ಇವರು ಅಪಮಾನ ಮಾಡಿದ್ದಾರೆ. ಜಗ್ಗೇಶ್ ಅವರು ಅತಿ ವಿನಯವಾಗಿ ಮಾತನಾಡುವಂಥ ಸಭ್ಯಸ್ಥ ರಾಜಕಾರಣಿ. ಎಲ್ಲೂ ಕೂಡ ಯಾರನ್ನೂ ಎದುರಾಕೊಳ್ಳಲ್ಲ, ಯಾವ ವಿವಾದನೂ ಅವರು ತನ್ನ ಮೈ ಮೇಲೆ ಹಾಕ್ಕೊಳ್ತಾ ಹಾಕ್ಕೊಂಡೇ ಇಲ್ಲ ಅನ್ನುವಂಥ ರಾಜಕಾರಣಿ ಇತ್ತೀಚೆಗೆ ಯಾಕೋ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನು ಗಮನಿಸಿದರೆ ಇವರು ನಿಜಕ್ಕೂ ಸಣ್ಣ ಸಣ್ಣ ಸಮುದಾಯಗಳಿಗೆ ಅಪಮಾನ ಮಾಡೋದಕ್ಕೆ ಕೆಲವು ವೇದಿಕೆಗಳಲ್ಲಿ ಮಾತನಾಡ್ತಾರೆ ಅನ್ನೋದು ನನಗೆ ಭಾಸವಾಗ್ತಾ ಇದೆ.
ಹೌದು, ಇಷ್ಟಕ್ಕೂ ವರ್ತೂರ್ ಸಂತೋಷ್ ಅವ್ರ ಮೇಲೆ ಜಗ್ಗೇಶ್ ಅವ್ರಿಗೆ ಯಾಕೆ ಇಷ್ಟು ಅಸಮಾಧಾನ ಅಂದರೆ, ಒಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದ ಯುವಕ ತನ್ನ ಸ್ವಂತ ಶಕ್ತಿಯಿಂದ ಮೇಲೆ ಬರ್ತಾ ಇದ್ದಾನೆ. ಅವನ್ನ ಪ್ರೋತ್ಸಾಹ ಮಾಡೋದು ಬಿಟ್ಟು ಇವರು ಅವ್ರನ್ನ, ಅವರ ಪ್ರತಿಭೆನ ಮತ್ತು ಅವರ ಒಂದು ಏಳಿಗೆನ ಸಹಿಸೋಕ್ಕಾಗ್ದರೆ ಅವ್ರನ್ನೇ ಮತ್ತು ಓ ಅವರ ಒಂದು ಏನು ಪ್ರಯತ್ನ ಇದೆಯಲ್ಲ ಅದನ್ನು ಹೊಸ್ಕಾಕೋಕ್ಕೆ ಏನಾದರೂ ತೆರೆಮರೆಯಲ್ಲಿ ಯತ್ನಿಸುತ್ತಿದ್ದಾರಾ ಅನ್ನೋದೇ ಒಂದು ಚಿಂತನೆ, ಚಿಂತಾಪೂರ್ವಕವಾದಂತಹ ಪ್ರಶ್ನೆ. ಏನೇ ಆಗಲಿ, ಜಗ್ಗೇಶ್ ಅವರು ಹಿರಿಯ ಕಲಾವಿದರು ಹಾಗೂ ಹಾಸ್ಯ ನಟರು ಮತ್ತು ರಾಜ್ಯಸಭಾ ಸದಸ್ಯರು, ಇಷ್ಟೆಲ್ಲ ಒಂದು ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ಈ ರೀತಿ ಮಾತನಾಡೋದು ನಿಜಕ್ಕೂ ಅವಹೇಳನಕಾರಿ. ಮತ್ತು ರಾಜ್ಯದ ಜನತೆ ಅವ್ರ ಮೇಲೆ ಏನು ಒಂದು ಅಭಿಮಾನ ಇಟ್ಟಿದ್ರೋ ಅದನ್ನು ಈ ಥರ ಸಣ್ಣ ಸಣ್ಣ ಬಾಲಿಶ ಹೇಳಿಕೆಗಳು ನೀಡೋದ್ರ ಮುಖಾಂತರ ಅವರ ಸಣ್ಣ ಹೇಳಿಕೆಗಳಿಗೆ ಅವರಾಗವರೇ ಮರ್ಯಾದೆನ ಕಳೆದುಕೊಳ್ತಿದ್ದಾರೆ. ಜಗ್ಗೇಶ್ ಅವರೇ, ನೀವು ಕಿತ್ತೋದ್ ನನ್ನ ಮಗ ಅಂತ ಆ ಹಳ್ಳಿಕಾರ್ ಸಂತೋಷ್ ಅವ್ರಿಗೆ ಮಾತನಾಡಿದ್ರಿಂದ ಆತನ ವರ್ಚಸ್ಸೇನು ಕಡಿಮೆ ಆಗಿಲ್ಲ, ಆತನ ಏನು ಬೆಳವಣಿಗೆಗೆ ಏನೂ ತೊಂದರೆ ಆಗಿಲ್ಲ. ಆದರೆ ನಿಜವಾಗಿ ಆಗಿದ್ದು ನಿಮ್ಮ ಸಣ್ಣತನ ಇಲ್ಲಿ ಎತ್ತಿ ತೋರಿಸ್ತಾ ಇದೆ. ನೋಡೋಣ, ನೀವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದರೂ ಬಾಲಿಶ ಹೇಳಿಕೆಗಳನ್ನ ಯಾರ ವಿರುದ್ಧವಾದರೂ ಕೊಡೋಕ್ಕೆ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ನೀವು ಒಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದ ಸಮುದಾಯಕ್ಕೆ ಸೇರಿದವರೇ, ನೀವೇನು ಮೇಲ್ಜಾತಿಯವರಲ್ಲ, ನೀವು ಒಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದವರೇ ಅನ್ನೋದನ್ನು ಅರಿತು ಮುಂದಿನ ದಿನಗಳಲ್ಲಿ ಯಾರೇ ಬಡ ಪ್ರತಿಭೆ ಇರಲಿ ಅವ್ರನ್ನ ಪ್ರೋತ್ಸಾಹವಂತ ಒಂದು ಪ್ರೋತ್ಸಾಹ ಮಾಡುವಂಥ ಒಂದು ಪ್ರಯತ್ನಕ್ಕೆ ಮುಂದಾಗಿ. ನೀವು ಹೇಳ್ತಿರಲ್ಲ, ನಾನು ಒಂದು ಕೆಲವು ವರ್ಷಗಳ ಹಿಂದೆ ನನ್ನ ಊಟಕ್ಕೂ ಗತಿ ಇರಲಿಲ್ಲ, ನಾನು ಜಡೆ ಮೈಸಂದ್ರದಿಂದ ಬಂದಾಗ ನಾನು ಪೇಪರ್ಗಳ ಮೇಲೆ ಮಲಗಿದ್ದೀನಿ, ಲೈಟ್ ಬಾಯ್ ಆಗಿ ಕೆಲಸ ಮಾಡಿದ್ದೀನಿ, ನಾನು ಮಾಡದಿದ್ದ ಕೆಲಸನೇ ಇಲ್ಲ. ತದನಂತರ ನಾನು ಹಂತ ಹಂತವಾಗಿ ಬೆಳೆದೆ, ಅಣ್ಣವರ ಆಶೀರ್ವಾದ ಪಡೆದೆ, ಶಿವರಾಜ್ ಕುಮಾರ್ ಅವರ ಆಶೀರ್ವಾದ ಪಡೆದೆ, ಇವರೆಲ್ಲರ ಆಶೀರ್ವಾದ ಜೊತೆಗೆ ಕನ್ನಡಿಗರ ಒಂದು ಅಭಿಮಾನದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ, ಇದು ನನ್ನ ಸಾಧನೆ ಅಂತ ಹೇಳ್ಕೊಂಡಿದ್ದಾರಲ್ಲ, ಅದೇ ಥರ ತಾನೇ ವರ್ತೂರು ಸಂತೋಷ್ ಅವರು ಕೂಡ. ಅವರು ಹುಟ್ಟುತ್ತಾನೆ ಸಾಧನೆ ಮಾಡಿ ಬಂದವರಲ್ಲ. ಯಾಕಂದರೆ ಸಾಧನೆ ಮಾಡೋದಕ್ಕೆ ಸಾಕಷ್ಟು ಎಡರು ತೊಡರುಗಳು ಇರ್ತವೆ, ಅದು ನಿಮಗೆ ಗೊತ್ತಿದೆ. ಸಂತೋಷ್ ಅವರು ಈಗ ತಾನೇ ಬೆಳೀತಾರೋಂಥ ವ್ಯಕ್ತಿ, ಅವರ ಮುಂದಿನ ಭವಿಷ್ಯ ಕೂಡ ಚೆನ್ನಾಗಾಗಲಿ. ಯಾಕಂದರೆ ಹಿಂದುಳಿದ ವರ್ಗಗಳಲ್ಲಿ ಅಂದರೆ ಸಣ್ಣ ಸಮುದಾಯಗಳಲ್ಲಿ ಬರುವಂಥ ಪ್ರತಿಭೆಗಳನ್ನು ಹೊಸ್ಕಾಕೋ ಪ್ರಯತ್ನಕ್ಕೆ ಯಾವತ್ತೂ ಮುಂದಾಗಬೇಡಿ ಅಂತ ನಾನು ನಿಮಗೆ ಕಿವಿ ಮಾತು ಹೇಳೋಷ್ಟು ದೊಡ್ಡವನಲ್ಲ. ಆದರೆ ನೀವು ಹೇಳಿರುವಂಥ ಹೇಳಿಕೆ ಇದೆಯಲ್ಲ, ಇದು ನಿಜಕ್ಕೂ ಸಣ್ಣ ಸಮುದಾಯಗಳನ್ನು ಅತ್ಯಂತ ಹೀನಾಯವಾಗಿ ನಡೆಸಿಕೊಂಡ ಒಂದು ದುಸ್ಥಿತಿ. ಜಗ್ಗೇಶ್ ಅವರೇ, ಈ ಥರ ಹೇಳಿಕೆಗಳನ್ನ ಕೊಡೋದನ್ನು ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿಬಿಡಿ. ನಿಮಗೂ ಒಳ್ಳೆಯದು ಮತ್ತು ನಿಮ್ಮನ್ನು ಅಭಿಮಾನಿಸುವಂಥ ವ್ಯಕ್ತಿಗಳ, ಅಂದರೆ ನಿಮ್ಮ ಅಭಿಮಾನಿಗಳೇನಿದ್ದಾರೋ ಅವರ ಒಂದು ಗೌರವ ಕೂಡ ನಿಮಗೆ ಇನ್ನೂ ಹೆಚ್ಚಾಗುತ್ತದೆ ಅಂತ. ಈಗಾಗಲೇ ನಿಮ್ಮ ವಿರುದ್ಧ ಸಣ್ಣ ಸಮುದಾಯಗಳು ನೀವು ಕೂಡಲೇ ಕ್ಷಮೆ ಕೇಳದೆ ಹೋದರೆ ನಿಮ್ಮ ಮನೆ ಮುಂದೆ ಪ್ರತಿಭಟನೆಯನ್ನು ಮಾಡ್ತೀನಿ ಅನ್ನೋ ಎಚ್ಚರಿಕೆಯನ್ನು ಕೂಡ ರವಾನಿಸಿದ್ದಾರೆ. ಬೇಡ, ವಿವಾದನ ಯಾರೂ ಮುಂದುವರ್ಸೋದು ಬೇಡ. ಜಗ್ಗೇಶ್ ಅವರೇ, ನೀವು ಅತಿ ವಿನಯವಂತರು, ಬುದ್ಧಿವಂತರು, ಜೊತೆಗೆ ಮೇಧಾವಿಗಳು. ಇನ್ನು ಮುಂದೆ ಯಾವುದೇ ಸಮುದಾಯಗಳ ಬಗ್ಗೆ ಈ ರೀತಿ ಬಾಲಿಶ ಹೇಳಿಕೆಗಳನ್ನ ಕೊಡಬೇಡಿ. ಯಾಕಂದರೆ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಿಮ್ಮ ಘನತೆಗೆ ಧಕ್ಕೆ ತರಬಹುದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಅನಿಸಿಕೆಗಳೇನಿದೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.